ರಾಜ್ಯದಲ್ಲಿ ದಿನ ಕಳೆದಂತೆ ನಿಧಾನಗತಿಯಲ್ಲಿ covid ಕೇಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಮುನ್ನೆಚ್ಚರಿಕಾ ಕ್ರಮಕ್ಕೆ ಇದೀಗ ಆರೋಗ್ಯ ಇಲಾಖೆ ಮುಂದಾಗಿದ್ದು, ಪಾಸಿಟಿವ್ ಕೇಸ್ಗಳ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಓಕೆ, ಜನ ಆತಂಕ ಪಡುವ ಹಾಗಿಲ್ಲ, ಬಟ್ ಎಚ್ಚರಿಕೆಯಿಂದಿರಿ. ಪ್ರಮುಖವಾಗಿ ಉಸಿರಾಟದ ಸಮಸ್ಯೆ, ಹೃದಯ ಸಂಬಂಧಿ ಕಾಯಿಲೆ ಇರೋರು ಎಚ್ಚರ, ಬಿ ಕೇರ್ಫುಲ್ ಅಂತ ಹೇಳೋದ್ರ ಮುಖಾಂತರ ಕಳೆದ ಸಾಲಿನಷ್ಟು ಆತಂಕದ ಪರಿಸ್ಥಿತಿ ಸದ್ಯಕ್ಕಂತೂ ಇಲ್ಲ. But R T P C R test kit ನಾಳೆಯಿಂದ ಎಲ್ರಿಗೂ ಕೂಡ ಸಿಗತ್ತೆ, ಎಲ್ರೂ ಜವಾಬ್ದಾರಿಯುತವಾಗಿ ನೀವು ನಡ್ಕೊಳ್ಬೇಕಾಗತ್ತೆ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೂಚನೆ ಕೊಟ್ಟಿದ್ದಾರೆ. ಸರ್ಕಾರಿ ಹಾಗೂ ಖಾಸಗಿ ಎರಡೂ ಕಡೆ ಟೆಸ್ಟ್ ಅನ್ನ ಇನ್ನು ಮುಂದಕ್ಕೆ ನಾಳೆಯಿಂದ ಮಾಡ್ತಾರೆ. ಕರೋನಾ ವಿಚಾರದಲ್ಲಿ ಎಚ್ಚರಿಕೆ ಇರಲಿ, ಬಟ್ ಆತಂಕ ಬೇಡ ಅಂತ ದಿನೇಶ್ ಗುಂಡೂರಾವ್ ಕರೋನಾಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಡ್ ಆಗಿ ಹಂಚಿಕೊಂಡಿದ್ದಾರೆ ಮಾಹಿತಿಯನ್ನ. ಮುನ್ನೆಚ್ಚರಿಕಾ ಕ್ರಮಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಇದ್ರ ಬಗ್ಗೆ ಆಲ್ರೆಡಿ ಮೀಟಿಂಗ್ ಅನ್ನ ಮಾಡಿದೀವಿ ನಾವು. ಪಾಸಿಟಿವ್ ಕೇಸ್ಗಳ ಬಗ್ಗೆ ಆ, ಈಗ ಕೇಸ್ಗಳು ಎಷ್ಟು ಹೆಚ್ಚಾಗ್ತಾ ಇದೆ, ಹೇಗೆ ಹೆಚ್ಚಾಗ್ತಾ ಇದೆ, ಸದ್ಯ ಸಕ್ರಿಯ ಇರುವಂತಹ ಕೇಸ್ಗಳು ರಾಜ್ಯದಲ್ಲಿ ಮೂವತ್ತೆಂಟು. ನಾಳೆಯಿಂದ R T P C R ಟೆಸ್ಟ್ಗಳು ಕೂಡ ನಡೆಯುತ್ತೆ. ಬೆಂಗಳೂರಿನಲ್ಲಿ ಕರೋನಾಗೆ ಮೃತಪಟ್ಟವರ ಸಂಖ್ಯೆ ಇದೀಗ ವೃದ್ಧರೊಬ್ರು ಸಾವನ್ನಪ್ಪಿದ್ದಾರೆ. ಎಸ್ ಎ ಆರ್ ಐ ಕೇಸ್ಗಳಲ್ಲಿ ಕಡ್ಡಾಯವಾಗಿ covid ಟೆಸ್ಟ್ಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ದೀವಿ ಅಂತ ಹೇಳೋದ್ರ ಮುಖಾಂತರ ಪ್ರಮುಖವಾಗಿ ಹೃದಯ ಸಂಬಂಧಿ ಕಾಯಿಲೆ ಇರೋರು, ಉಸಿರಾಟದ ಸಮಸ್ಯೆ ಇರುವಂತವ್ರು ಬಿ ಕೇರ್ಫುಲ್ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅಲ್ಲಿ ಇಲ್ಲ, ಪಾಸಿಟಿವ್ ಅಂತ ಹೇಳಿದ್ರೆ ಈಗಾಗಲೇ ನಾವು ಎಲ್ಲ ಕಡೆ ಟೆಸ್ಟ್ಗಳನ್ನು ಮಾಡೋದಕ್ಕೆ ನಮ್ಮ ಇಲಾಖೆಯವರು ಕೂಡ ಹೇಳಿದ್ದೀವಿ. ಟೆಸ್ಟಿಂಗ್ ಕಿಟ್ಸ್ ಎಲ್ಲ ಬಹುತೇಕ ನಾಳೆ ನಾಳಿದ್ರಲ್ಲಿ ಎಲ್ಲ ನಮ್ಮ ಸೆಂಟರ್ಸ್ಗೆ ಮುಟ್ತದೆ, R T P C R kits ಎಲ್ಲ. ಸೊ ಎಲ್ಲೆಲ್ಲಿ ನೆಸ್ ಅವಶ್ಯಕತೆ ಇರುವಂಥ ಕಡೆ ಟೆಸ್ಟ್ ಮಾಡುವಂಥದ್ದು ಮಾಡೋದಕ್ಕೆ ನಾವು ಹೇಳಿದ್ದೀವಿ. ವಿಶೇಷವಾಗಿ ಯಾರಿಗೆ ಈ ನಾನು ನಿನ್ನೆ ಹೇಳಿದಾಗೆ ಸಾರಿ ಕೇಸಸ್ಸು ಕಡ್ಡಾಯವಾಗಿ ಟೆಸ್ಟ್ ಮಾಡಬೇಕು, ನಮ್ಮ ಆಸ್ಪತ್ರೆಯಲ್ಲಿರುವಂಥವ್ರನ್ನೂ ಟೆಸ್ಟ್ ಮಾಡಬೇಕು. ಮತ್ತು ಈ I L I ಅಂತ ಹೇಳ್ತಾರೆ, ಇನ್ಫ್ಲೂಯೆನ್ಸಾ ಲಿಂಕ್ಡ್ ಇಲ್ನೆಸಸ್ ಅಂತ. ಸೊ ಅದು ಅಂಥವರು ವಯೋವೃದ್ಧರಿಗೆ ಇದ್ದರೆ ಮತ್ತು ಮಕ್ಕಳಿಗಿದ್ದರೆ ಅಂಥವ್ರಿಗೆಲ್ಲನೂ ಕೂಡ ಟೆಸ್ಟ್ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಖಾಸಗಿಯಲ್ಲೂ ಕೂಡ ಮಾಡಿಸ್ಬೇಕು, ನಮ್ಮಲ್ಲೂ ಕೂಡ ಮಾಡಿಸ್ಬೇಕು. ನಮ್ಮಲ್ಲೆಲ್ಲ ಕಡೆ ಟೆಸ್ಟಿಂಗ್ ಕಿಟ್ಸನ್ನು ಈಗಾಗಲೇ ನಾವು ತಗೊಂಡಾಗಿದೆ. ನಾಳೆ ನಾಳಿದ್ರಲ್ಲಿ ಎಲ್ಲ ನಮ್ಮ ಆರೋಗ್ಯ ಕೇಂದ್ರಗಳಿಗೆ ಅದನ್ನು ಅಲ್ಲಿಗೆ ಹಸ್ತಾಂತರ ಮಾಡ್ತೀವಿ. ಸೊ ಅವರು ಶುರು ಮಾಡಿಕೊಡ್ತಾರೆ. ಆದ್ದರಿಂದ ಇದು ಇನ್ನೂ ಇನ್ನು ಮುಂದೆ ಎರಡು ಮೂರು ದಿವಸ, ನಾಲ್ಕು ನಾಲ್ಕೈದು ದಿವಸ ನೋಡೋಣ ಯಾವ ಥರ ಇರ್ತದೆ ಪರಿಸ್ಥಿತಿ ಅಂತ, ದೇಶದಲ್ಲಿ ಯಾವ ಥರ ಇರ್ತದೆ, ನಮ್ಮ ರಾಜ್ಯದಲ್ಲಿ ಯಾವ ಥರ ಇರ್ತದೆ ಅಂತ ನೋಡ್ಕೊಂಡು ನಂತರ ಮತ್ತೆ ನಾವು ಪ್ರತಿ ವಾರ ನಮ್ಮ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಮಾಡೋದಕ್ಕೆ ನಾವು ಹೇಳಿದ್ದೀವಿ. ಮೊನ್ನೆನೂ ಒಂದು ಮೀಟಿಂಗ್ ಆಯಿತು. ಇನ್ನು ಬರೋ ಈ ವಾರದಲ್ಲೂ ಬರೋ ವಾರದಲ್ಲೂ ಈಗ ಮಾಡ್ತಾರೆ.
ಸರ್, ಈಗ ಒನ್ ಡೆತ್ ಆಗಿದೆ ಸರ್ ನಿನ್ನೆ.
ನಿನ್ನೆ ಒಂದು ಡೆತ್ ಆಗಿರೋದು.
ಅದು ನಿನ್ನೆ ಒಂದು ಡೆತ್ ಆಗಿದೆ. ಅದು ಹದಿನೇಳನೇ ತಾರೀಕು ಬಹು ಬಹುಶಃ ಆಗಿರುವಂಥ ಡೆತ್ ಅದು. ಅವರಿಗೆ ಎಂ ಎಂಬತ್ತು ನಾಲ್ಕು ವರ್ಷ ವೃದ್ಧರಿಗೆ ಆಗಿರುವಂಥದ್ದು. ಅದನ್ನು ಆಡಿಟ್ ಮಾಡಿಸ್ತಾ ಇದ್ದೀವಿ. ಅವರಿಗೆ covid ಪಾಸಿಟಿವ್ ಬಂದಿದೆ, ಆದರೆ ಅವರು ಒಂದು ವರ್ಷದಿಂದ ಬೆಡ್ ರಿಡನ್ ಆಗಿದ್ದರು. ಅವ್ರಿಗೆ ಹಿಪ್ ರಿಪ್ಲೇಸ್ಮೆಂಟ್ ಆಗಿತ್ತು.